ಓಕೆ, ಎಂಕ್ಲ ಚಪಾತಿ ತುಲೆ ರೆಡಿ ಆತನೆ. ವೆಜ್ ವೆಜ್ ಫೈನಲಿ ಎನ್ನತಲೆ ಮಟನ್ ಕುರ್ಮ ರೆಡಿ ಆಂಡ್. ನಿಜವಾದ ಭಾರಿ ಶೋಕ್ ಆತಂಡು ಮಟನ್ ಕುರ್ಮ. ಚಪಾತಿ ತಿನ್ಕ ಮಟನ್ ಕುರ್ಮದೊಟ್ಟಿಗೆ. ಹಾಯ್, ಇವತ್ತು ಎಂತ ಬಂದಿದೆ ಗೊತ್ತುಂಟಾ? ಎಲ್ಲಿಂದ ತಂದ್ರಿ? ಉಡುಪಿಗಾ? ವಾವ್, ಇವತ್ತು ಎಂತ ನೀವು ಹೇಳಿ?
ಮಟನ್, ಬನ್ನೂರು ಮಟನ್.
ವಾ, thank you. <laughs> Hi, good morning ಮಾತಾಗ್ಲ. Karavali kitchen and vlogs YouTube ಚಾನಲ್ಗೆ ಮಾತಾಡಗ್ಲ ಸ್ವಾಗತ. ಯಾನಿತ್ತೆ ವ್ಲಾಗ್ ಸ್ಟಾರ್ಟ್ ಮಾಡಿದ ಈಗಲೇ ಗೊತ್ತಾವು ಯಾನ್ ಪ್ರಿಪೇರ್ ಆದಿದ್ದಾಡ್ ಪಂಡ ಅರ್ತೊಂದಿತ್ತೆ ನನ್ನ ಪೂರ ಬೇಲೆ ಆವಡು ಕುಂಟು ಅರ್ದಿನಿ ಮಾತ್ರ, ಕುಂಟು ಅರ್ದಿನಿ ಮಾತ್ರ. ಸೊ ಮೇರು ಫೋನ್ ಮಲ್ತೇರು, ತೌತೆ ಗಣಪೆ ಅಂದ್. ಪೊಕ್ಕಡೆ ಎನ್ನಡ ಕುಸಲ್ಗೆ ಬಂದ್ಬುನು ತೌತೆ ಗಣಪೆ ಅಂದ್. ಐಕ್ ಕೋಪ ಆತು ನಿಂಕ್. ತೌತೆ ಗಣಪೆ ಐಕ್ ಬೆರಕೆ ನಾನು ಬೋಲೆ ಬಾಡ್ಲ ತೌತೆಗೆ ಬೆರಕೆ ಎಟ್ಟಿ ಬತ್ತಂಬಲೆ ಬಂಡೆ. ಸೊ ನಮಕ್ ಎಂಚಾಂಡ್ಲ ನಾನ್ ವೆಜ್ ಅವಡು ಟ್ರಸಿ ತೌತೆ ಎಟ್ಟಿ ಗನಲೆ ಇಜ್ಜಿನ ದೆಂಜಿ ಗನಲೆ ಅಂದೆ. ಸೊ ಫೈನಲಿ ಯಾನ್ ಎನ್ನಿನ ಇಲ್ಲಾಗ ಬತ್ತುನು ಮಟನ್ ಅರ್ಧ ಕೆಜಿ ಕಂದೇರಿಗೆ. ಸೊ ಅರ್ಧ ಕೆಜಿ ಕಂತಲ್ಲ, ಕಾಲು ಕೆಜಿ ಕಂತನಲ್ಲ, ಮಟನ್ ಮಟನೇ. ಸೊ ಖುಷಿ ಆವೊಂದುಂಡು ಎಂಕ್. ಒಂದಿತ್ತೆ ಯಾನ್ ಬಯ್ಯಾಗೆ ಮಲ್ಪುನು ದಾಯೆ ಗೊತ್ತುಂಡೆ, ಒಂಜಿ ಗಹನ್ ಬತ್ತಿ ಬೊಕ್ಕನೆ. ಇತ್ತೆ ಕಜಿಪು ಸುಮಾರು ಉಂಡು ಬಂಗುಡೆ. ಅಭಿ ಬಯ್ಯ ಮಲ್ಪೊಡ ಅತ್ತಿತ್ತೆ ಮಲ್ತು ದಿಯೋಡ ಅತ್ತ ಇತ್ತೆ ಮಲ್ತಿನ ಬಯ್ಯಾಗೆ ಮುಟ್ಟೋಡು ನಮ್ಮ. ಇತ್ತೆ ತಿಂದರೆ ಇಜ್ಜಿ, ಮಧ್ಯಾಹ್ನ ತಿಂದ್ರೆ ಇಜ್ಜಿ.
ಹೆಂಗ್ ಬರೋಚಿ?
ಹಾ.
ಹೆಂಗ್ ಬರೋಚಿ?
ಇರಿಗೆ ಬಂದ್ಬಿಡಿ ನಾನು ಮಧ್ಯಾಹ್ನ ತಿಂದ್ರೆ ಇಜ್ಜಿ ಅವತ್ತಾ? ಉಂಬೆ ಅತ್ತೆ ಇತ್ತೆ ಯಾನ್ ಮಲ್ಪುವೆ, ಬಟ್ ಮಧ್ಯಾಹ್ನ ತಿಂದ್ರೆಜ್ಜಿ.
ಮಟನ್ ಮಸಾಲ ಬರೋದಿಲ್ಲ.
ಬೊರ್ಚಿ, ಯಾನ್ ಕಡಿದ್ ಮಲ್ಪುವೆ.
ಮಸಾಲ ಬಾಡು.
ಬೊಕ ಐಕ್ ಮಟನ್ ಮಸಾಲ ಯಾನ್ ಆನಿ ಗೀ ರೈಸ್ಗೆ ಮಲ್ತೆ ಅಂಚ ಅಬ್ಬೆ ಅಂಚ ಬೊರ್ಚಿ, ಪುಲಿ ಮುಂಚೆ ಮನ್ಪುಗ. ಆ ಇರೆ ಐಕ್ ದಾದ ಕನ ಪರೀರ್ ಚಪಾತಿ ಎಲ್ಲ ಕನ ಉಡಾವು. ಏ ಮಟನ್ ಕುರ್ಮ ಮಲ್ಪುಗನಾ? ಐಕ್ ಐಟಮ್ ಬೋಡಿ ಯಾನ್ ಪನ್ಪೆ ಬೊಕ್ಕ ಕನಪರ. ಅತ್ತ ಮಟನ್, ಅಯ್ಯಯ್ಯೋ ದೇವರೇ, ಸೂಂಡು ಮಾರೆ ರೈಟೆ. ಹಲೋ, ಮಟನ್ ಕುರ್ಮ ಮಲ್ಪುಗನಾ ಏನಾ? ಹಾಂ, ಈ ರೀತಿ ಜೂವ ಇಜ್ಜಾರ ಬೊಕ ತಿಂಡ್ರೆ ಅವತ್ತಾಗ ಏನು ಮಾರ್ಯಾರೆ? ಒಂಜ್ ಯೂಟ್ಯೂಬ್ ತುದು ಒಂಜೆ ಕೊಂಜರೆ ಮಲ್ಪುಜಿ. ಈರು ಕನಪರ ಐಟಮ್ ಯಾನ್ ಫೋನ್ ಮಲ್ಪ ಇಜ್ಜಿನ ಪುಲಿ ಮುಂಚೆ ಮಲ್ಪುವೆ. <laughs> ಧೈರ್ಯ ಜೊತೆಂಡ. <laughs> ಈಗ ಎನ್ನ ಗಂಡನಿಗೆ ಕೆಂಡದಾಗಿರನೇ ದುಂಬು ನಿಜವಾದ ಪನ್ಪ್ಯಾನು ದುಂಬ್ಯಾನು ಅಡಿಗೆನೆ ಎಡ್ಡೆ ಮಲ್ತೊಂದು ಇಜ್ಜಾಂಡ್. ಇತ್ತೆ ಮಲ್ತು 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 ಮಲ್ತದು ಒಂಜಿ ಏತ್ ಗೊತ್ತ ಒಂಜಿ 50% ಸರಿ ಮಲ್ಪೆ ಗಜ್ಜಿ ಪೂತುಲೆನ ನೀಲ್ ತುಲೆ ಸುಮಾರು ತುಲೆ ಉಂದು ಯಾನ್ ಇಂದಿತ್ತೆ ಸುಮಾರು ಕುಂಟರ್ದಿಯ ಬಾಜನ್ ದೆಕ್ಕೆ ದಾಲ ಆತಿಜಿ ಪೋಪುಜಿಗೆ ಅಕುಲೆ ಅವಲೇ ಪೋದು ರಿಮೂವ್ ಮಲ್ಪೊಡುಗೆ ಅಪಂಡ ಮಾತ್ರ ಪೋಪಿನಿಗೆ ಅಂಚ. ಓಕೆ, ನನ್ನ ಯಾನ್ ಸತ್ಯ ಇನಿ ತುಲೆ ಯಾನ್ ನರಕ್ ತೋಜೊಂದು ಇತ್ತೆ ತೋಜೊಂದುಲ್ಲೆ. ದಾಯೆ ಪಂಡ ಇನಿ ಮೇಕಪ್ ದಾಲ ಮಲ್ದಿಜಿ. ಐತೆ ವ್ಲಾಗ್ ಸ್ಟಾರ್ಟ್ ಮಲ್ಪೊಡಂಡೆ ನಕ್ಕ ನೆರ್ಪುಲು ಒಂಚೂರು ಪೌಡ್ರೆಲ್ಲ ಪಾಡ್ ಮಾರ ಇದಿಂದು ಕಪ್ಪು ಕಪ್ಪು ತೋಜುವೆ ಅಂಚಾದ್. ಸೊ ಸುರುಕು ನೇನು ಒಂದು ಫ್ರಿಜ್ ಹಿಡ್ದಿದ್ದು ಯಾನ್ ಒಂಚೂರು ಅಡಿಪು ಅರ್ಧ ಅಡ್ತೆ ಜಾಲ ಅಡ್ತೀಜಿ. ಯಾನ್ ತದ್ ಪೂರ ಆಯ್ ಬೊಕ್ಕ ಕಜಿಪ್ ಮಲ್ಪೊಡುಂದು ಯಾನ್ ಮಟನ್ ಪಿದಾಯಿ ದೀದಿತ್ತೆ. ಕಜಿಪ್ ಮಲ್ಪೆರೆ ಅಂದ್ ದೆಪ್ಪುನಗ ಮುಲ್ಪ ಜೀರಿಗೆ ಇಜ್ಜಿ. ಅಕ್ಕಿ ಪನ್ಪಿನಿ ಮುಟ್ಟ ಮುಟ್ಟ ಇಲ್ಲು ಬೋಡುಂದು ಮುಟ್ಟ ಮುಟ್ಟ ಇಲ್ಲ ಆತುಂಡು ಅವಳು ತಾಡ್ಲ ಇಲ್ಲಾಗ್ಬೋದು. ಒಂಜಿ ಚೂರು ಇತ್ತೆ ಚೂರು ಜೀರಿಗೆ ಕೊರ್ಲೆ ಬೊಕ ಮೇರ್ ಕಂತಿಕ್ಕ ಕೊರ್ಪೆ ಅಂದ್ ಒಂತೊಲಿ. ನನ ಮೇರ್ ಮಧ್ಯಾಹ್ನ ಬತ್ತದ ಕಂತ ಅವಡು ಅತ್ನೇಟ ಅದು ಕಜಿಪುಂಡು ಮಧ್ಯಾಹ್ನಗ್ ಆಂಡಲ ಮಧ್ಯಾಹ್ನ ಮಲ್ತಂಡ ಐತ ಟೇಸ್ಟ್ ಉಂಡತೆ. ಮಧ್ಯಾಹ್ನ ಮಲ್ತಂಡ ಐತ ಟೇಸ್ಟ್ ಉಂಡತೆ. ಅವು ಬಯ್ಯಾಗ ಮಸ್ತ್ ಲಾಯ್ಕ್ ಆಪುಂಡು. ಸೊ ಇತ್ತೆ ಬಯ್ಯಾಗ ಮಲ್ತಂಡ ಕಾಂಡೆಗ್ ಪುಳಿ ಮುಂಚೆ ಇಂಚ ಇಂಚ ಆಪುಂಡು ಅಂಚೆನೆ ಆಪುಂಡು ಅತ್ತೆ ಎಂದು ಯಾನ್ ಇತ್ತೆನೆ ಮಲ್ತೀಕ ತಿನಿಯರೆ ಇಜ್ಜಂದ್ ಲೆಕ್ಕ ಪಾಡ್ದಿನಿ ತಿನ್ಪುಜಿಂದ್ ಲೆಕ್ಕ ಪಾಡ್ದಿನಿ. ಆಂಡ ಅವು ಜೀರಿಗೆ ಇಜ್ಜಂದೆ ಕೂಡ ಫ್ರಿಜ್ ದೀಯಾನ್ ದಾದ. ಓಕೆ, ನಾನು ಯಾನ್ ಬೊಕ್ಕ ತಿಕ್ಕುವೆ ಹಸ್ಬೆಂಡ್ ಬತ್ತಿ ಬೊಕ್ಕ ನಾನು ಜೀರಿಗೆ ಎಲ್ಲ ಕನೆರಪ್ಪ ನೋಡು. ಈಗ ಬಂತು ಜೀರಿಗೆ. ಈ ಕಜ್ಜಿಪು ಏನ್ ದಾಯಿ ಮಲ್ತಿಜಿ ಪಂಡ ಸುಮಾರು ಕಜಿಪುಂಡು ನೀನು ದಕ್ಕೆರೆ ಆಸೆ ಆಪುಂಡು ಎಂಕ್ ಫ್ರೆಶ್ ಬಂಗುಡೆಲ. ಆ್ಯಕ್ಚುಲಿ ಇಂದು ಮಲ್ಲ ಬಂಗುಡೆ 100 ರೂಪಾಯಿಗೆ ಕೋಡೆ ಏತ್ ಗೊತ್ತುಂಡೆ? ಆಜಿ ಆಜಿ ಬಂಗುಡೆ ಕೊಡ್ತೀರಿ ಎಂಕ್ಲೆಗ್. ಬೊಕ್ಕ ರಡ್ಡ್ ಎಲ್ಯ ಬಂಗುಡೆ ವಾಡಿಯೆರ್. ಇರು ಏನು ಎನಿಯರ ಮಟನ್ ಮಸಾಲ ಮಲ್ತೆ ಅಂದೆ. ಓಕೆ, ಒಣಸ್ ಮಲ್ಪುಗೆ ನನ್ನ ಯಾಲ ಒಣಸ್ ಮಲ್ಪುವೆ.
ಎತ್ತ ಸೀಕ್ರೆಟ್ ಪನ್ಪ ಏನ ಗೊತ್ತುಂಡೆ? ನಾವು ಈತ್ ಕಜಿಪ್ ದಕ್ಕೊಡು ಬಯ್ಯಾಗ್ಯಾನ ಬೇಜಾರಾಪುಂಡು ದಕ್ಕೆರೆ ಕಜಿಪು. ಓಕೆ, ಈ ಕಜಿಪುದ ಸ್ಪೆಷಾಲಿಟಿ ಏನ ಗೊತ್ತುಂಡೆ? ಎನ್ನ ಹಸ್ಬೆಂಡ್ ಮಲ್ದಿನಿ. ಕಡಾರೆ ಬಾರ್ದು ಪೋತೆ ಅನ್ಕೋಡೆ. ಅಬ್ಬಕ್ಕೆ ನಾನು ಫುಲ್ ಬ್ಯುಸಿ, ನಾಟಕ ಒಂದು ಮೀಟಿಂಗ್ ಬಂದು ಫುಲ್ ಬ್ಯುಸಿ ಆಯೆ. ಕಡಾರೆ ಬಾರ್ದು ಬೋದಿತ್ತೆ ಕೊದ್ದಿಯಾದ ಪಾಪ ಅರೆಪು ಕಲ್ಲಡೆ ಎತ್ತನು ಕಲ್ಲಡೆ ದೆತ್ತದು ಐಕ್ ಪೂರ ಇತ್ತಿನ ಒಂದು ಪೂರ ಟೊಮೆಟೊ ಪೂರ ಯಾನ್ ಮುಡ್ದು ಪೋತೆ. ಹಾಂ, ಟೊಮೆಟೊ ಪೂರ ಯಾನ್ ಮುಡ್ದು ಪೋತೆ. ಬಟ್ ಪಾಪ ಕೊದ್ದಿಯಾದೇರು ಯಾನ್ ಎಂಚ ಬಂದ ಎಂಚನೆ ಕೊದ್ದಿಯಾದೇರು. ಮೀನು ಪಾಡ್ದು ಜಾಸ್ತಿ ಕೊದ್ದಿಯ ನೋಡುತ್ತೆ ಐತ ಮಿತ್ತರ್ ಪೂರ ಆ ಮೀನುದ ಒಂದು ಏನ ಪನ್ಪಿನ ಐಕ್? ಹಾಂ, ಆಯಿಲ್ ಅತ್ತಿ ಮೀನುದ ಒಂದು ಏನು ಗೊತ್ತು ಅದು ಎದುರು ಬರ್ಪುಂಡದ.
ಚೂಲಿ.
ಹಾಂ, ಚೋಲಿ ಚೋಲಿ ಫುಲ್ ಸ್ಪ್ರೆಡ್ ಆಪುಂಡು. ಅವು ಎಂಕ ಎಡ್ಡೆನೆ ಆಪುಜಿ ಅಂಚ ಬಂದಿತ್ತೆ. ಒಂಜಿ ಕೊದಿ ಬನ್ನಗ ಬಂದ್ ಮಲ್ದೆ ಬಂದು ಪಾಪ ಪಾಪ ಯಾನು ಬಂದಾಗ ಕಜಿಪು ಪೂರ ರೆಡಿ ಆತನು ಆಯ್ಕಾತನು ಕೂಡ ಒಂತೆ ಪುಡಿ ಕಮ್ಮಿ ಇತ್ತು ನನಗೆ ಪುಲಿ ಪೂರ ಪುಂಟದ ಬಾಡಿಯರು. ಓಕೆ, ನಾನು ಬೈಯಗ್ ಬಾಯ್ ಬಾಯ್ ಕಾತೋದುಂಡು, ಬಾಯ್ ಕಾತೋದುಂಡು ಬೈಯಗ್.
ಅರ್ಧ ಕಿಲೋ.
ಹಾಂ,
ಅರ್ಧ ಕಿಲೋ.
ಅರ್ಧ ಕಿಲೋ ತಿಂದ ಯಾವ ಜನ ಮತ್ತು ಮೂರು ಜನ ಅರ್ಧ ಕಿಲೋ ಬೊಗ ಅರ್ಧ ಕಿಲೋ ಯಾವ ಜಿಂಗ್ಲಿ ಮೂರು ಜನಕ್ಕೆ ಯಾವ? ಓಕೆ, ಯಾನ ಹೇಮಕರ ಅಂಗಡಿ ಪೋದ್ ಬರಡಾ ಗಾನಲ್ಲೇ ದಾರೆ ಅಪ್ಪಣ ಅಂಚೆಂತೆ. ಓಕೆ, ಯಾನ
ಕೈಗೆ ಮಲ್ತಿಲ್ಲ ನಾನು ಬಯ್ಯ ಕೂಡ ಮೀಟಿಂಗ್ ಒಂದು ಪ್ರಾಕ್ಟೀಸ್.
ಪ್ರಾಕ್ಟೀಸ್ ಬೊಕ್ಕತ್ತ ಮರೆ 7 ಗಂಟೆಗೆ ಕಚ್ ಪಾಪುನ ದುಂಬು ನಾನು ಬತ್ತಿಯೊಕ್ಕನೆ ಯಾನ ಕಚ್ ಮಲ್ಪೆ. ಓಕೆ, ನಾನು ಭಯ ತಿಕ್ಕು. ಓಕೆ, ಗಹನಲ್ಲಿ ತೋದೆ ನಾನು ಇಲ್ಲ ಬರ್ತೆ. ಇಲ್ಲ ಬಂದಾಗ ಐದು ಮ್ಯಾನ್ ಹೇಮಕರ ಅಂಗಡಿಗೆ ಹೋದಿತ್ತೆ. ಹೇಮಕರ ಅಂಗಡಿ ಹಿಡ್ದು ಒಂಚೂರು ಪಾತೆ ಹಿಡ್ದು ಗಹನಲ್ಲಿ ತಂದು ಇಲ್ಲ ಬಂದಾಗ ಮಟನ್ಗೆ ಕೆಲವು ಏನು ಕುರ್ಮ ಮಲ್ಪೊಡು ಎನ್ನದು ಸಾಮಾನು ಪೂರ ಕಂತೆ. ಅರೆಗ್ ತಾರಾಯಿ ಪೂರ ಪಾಂಡೆ ಇಷ್ಟ ಆಪುಜಿ, ಬೊಕ್ಕ ಅರೆಗ್ ಪುಳಿ ಮುಂಚೆ ಅವಳು ಬೊಕ್ಕ ಪುಡಿ ಪಾಡ್ದು ಮಲ್ತಂಡ ಅರೆಗ್ ಇಷ್ಟ ಆಪುಂಡು. ಸೊ ಎಂಚಿನ ಮಲ್ಪುಂಡು ಎಂಕ್ ನಿಜವಾದ್ ಗೊತ್ತುಜ್ಜಿ. ಸೊ ಗಹನಿಗೆ ಬಂದಾಗ ಮ್ಯಾಗಿ ಕಂತೆ. ತುಲೆ ಈ ತುಂಡು ಮಟನ್. ಗಹನ, ನಮ್ಗೆ ಇವತ್ತು ಮಟನ್ ಬಂದಿದೆ.
<laughs> ಏನವೇ ತುಲೆ ಮಟನ್ ನಿಜವಾದ ಫ್ರೆಶ್ ಮಲ್ಪೊಡವೆ ಕಂತಿನ ಅಪಗನೆ ಅಪಗ ಅವು ಲಾಯ್ಕಿಪ್ಪುಡು. ಈ ನಮ್ಮೆ ಸರ್ಕಸ್ ಮಲ್ಪುನು ಎಕಡ್ ಪರಿಮಳ ಕುಟ್ಟೊಂದಿತ್ತು. ಇತ್ತೆ ಒಂಥರ ಫ್ರಿಜ್ ದೀನತೆ ಪರಿಮಳ ಪೂರ ಬರೊಂದಿಜ್ಜಿ ಎಂಕ್. ಏನು ಕಟ್ಟು ಮಲ್ಪೊಡು ಮಾರ, ನೀನು ಏರ್ ಕಟ್ ಮಲ್ಪುನು? ಮಲ್ಲ ಮಲ್ಲ ಪೀಸ್ ಉಂಡು ಪೂರ ಮಟನ್. ತುಲೆ ಉಂದೊಂಜಿ ಎಂತ ಪೀಸ್. ವಾವ್, ಎನ್ನ ಫೇವ್ರೆಟ್ ಎನ್ನುತ್ತ ಪೀಸ್ ಫೇವ್ರೆಟ್ ಆಯ್ತಾ? ನನ್ಗೆ ಗೊತ್ತುಜಿ.
ಮಟನ್ ಗಾಸಿಯಾ?
ಹಾಂ.
ಮಟನ್
ನಾನು ಕಟ್ ಮಲ್ಪೊಡು. ಹ್ಞೂ.
ಮಟನ್.
ಮಟನ್ ಚಾಲು. ನಾನು ಸುಮಾರು ಸಮಯ ಮ್ಯಾಗಿ ಕೊಡಮ್ಮೆ. ಮ್ಯಾಗಿ ಕಂತಂಡ ಭಾರಿ ಎಕ್ಸೈಟ್ಮೆಂಟ್ ಆಯ್ತು ಮ್ಯಾಗಿದ, ಭಾರಿ ಖುಷಿ. ಹಾಂ. ಮಟನ್ ಮಸಾಲ ಯಾನ್ ನಿಕ್ಲೆಗ್ ಶೇರ್ ಮಲ್ಪುಜಿ, ದಾಯೆ ಪಂಡ ಯಾನ್ ಅಪರೂಪಡೆ ಮಲ್ಪುನು. ಎಡ್ಡೆ ಆಂಡಲ ಎಡ್ಡೆ ಆಯ್ಜಿಂಡಲ ಯಾನ್ನ ಒಪಿನಿಯನ್ ಮಾತ್ರ ಯಾನ್ ಶೇರ್ ಮಲ್ಪುವೆ. ಎಂಚಿ ಮಗ? ಹಾಂ, ಒಂದು ತಿಂದು ಎಂಚ ಆತನ ಬಂದು ಯಾನ್ ಶೇರ್ ಮಲ್ಪೆ. ಬಟ್ ಐಕ್ಕೋಸ್ಕರ ಯಾನ್ ಈನ ಮಲ್ಪೆ ಪಂಡ ಒಂದು ರೆಸಿಪಿ ಶೇರ್ ಮಲ್ಪುಜಿ, ಟೇಸ್ಟ್ ಶೇರ್ ಮಲ್ಪೆ ಎಂಚ ಆತನ ಬಂತೆ. ಓಕೆ, ನಾನು ರಪ ರಪ್ಪ ಇಂಕ್ ಬೇಲೆ ಆವಡು ರಪ ರಪ ದಾಯಗತ್ತನೆ ಬಯ್ಯಾಗ ಇಂಕ್ ನಾಟಕ ಪ್ರಾಕ್ಟೀಸ್ ಪೋಡು. 7 ಗಂಟೆ ಹಿಡ್ದು ಪೂರ ದೀಪ ದೀದು ಪೂರ ಆವಡು ರೆಡಿ ಆವಾಗ.
ಅಂಕಲ್ ದಾನೆ ನಾಯಿ ಅವು ಅವ್ವ ನಾಟಕ.
ಎನ್ನ ಡೈಲಾಗ್ ತನ್ನ ಡೈಲಾಗ್ ತೆಮ್ಮೆನೆ ಬರೋದಿಲ್ಲ. ಕುರ್ಮ ಪೂರ ಆದಿ ಅನ್ ಬೊಕ್ಕ ದಿಕ್ವೆ. ಓಕೆ, ಮಟನ್ ಸಿಟಿ ಕೊರ್ರೆ ದೀತೆ. ನನ್ನ ಕುಂಟು ದೆತ್ತದೆ ಅನ್ನ ಇನ್ನ ರೆಡಿ ಮಲ್ಪೊಡು ಮಟನ್ ಕುರ್ಮ. ಕುಂಟು ಇತ್ತದ ಚಳಿಕ್ ನುಂಗುನೇ ಇಜ್ಜಿ. ಕುಂಟು ಅರ್ಧಂಡ ಸುಕೊಂಡ ಐನು ಮಡಿಪೊಡು. ಆ ಕುಂಟು ಅರ್ಧರೆ ಲುಂಬೆರೆ ಆಜಿಡ್ರೆ ಸುಲಭ, ಬಟ್ ಐನು ಮಡಿಪುನ ಉಂಡತೆ ಅವು ಮಸ್ತ್ ಐಕ್ ಎತ್ತುಜಿ, ದಿನ ಎತ್ತುಜಿ. ಅವು ರಡ್ಡ್ ದಿನಲ ಪೋಪುಂಡು, ನಾಲ್ ದಿನಲ ಪೋಪುಂಡು, ಇಜ್ಜಿಂಡ ಬೆಡ್ಡೆ ಬುರ್ನು. ಅಂಚಾದ್ ಅರ್ಧುನ ಸುಲಭ, ಮಡಿಪೆರೆ ಕಷ್ಟ. ಓಕೆ, ಯಾನ್ ಬೆಂದ್ರು ಪೂರ ಸೂ ಮಲ್ತೆ. ಬೆಂದ್ರು ಸೂ ಮಲ್ತಾದ್ ಎನ್ನ ಮಟನ್ ಕುರ್ಮಲ ಆತ್ನೇಟ ರೆಡಿ ಆಂಡ್ ಮಟನ್ ಕುರ್ಮಲ. ಫೈನಲಿ ಎನ್ನ ತಲೆ ಮಟನ್ ಕುರ್ಮ ರೆಡಿ ಆಂಡ್. ನಿಜವಾದ ಭಾರಿ ಶೋಕ್ ಆತಂಡು ಮಟನ್ ಕುರ್ಮ. ಯಾನಿತ್ತ ಟೇಸ್ಟ್ ಮಲ್ಪುಜವೆ, ದಾಯೆ ಗೊತ್ತುಂಡೆ? ಒರ ನೆಟ್ತುಲೆ ಈತೆ ಪುನ್ ಪೀಸ್ ಒರ ಟೇಸ್ಟ್ ಮಲ್ತಂಡ ಕುಡರ ಟೇಸ್ಟ್ ಮಲ್ಪುಕಂದ ಆಪುಂಡು. ಕುಡರ ಟೇಸ್ಟ್ ಮಲ್ತಂಡ ಮುಲಿತಿನ ಪೂರ ಖಾಲಿ ಅವು. ಐಕ್ಕೋಸ್ಕರ ಯಾನ್ ಬೊಕ್ಕನೆ ಮನ್ಪೆನ್ ಟೇಸ್ಟ್ ಮಲ್ತ ಎಂಚಾತಂಡ್ ಬಂದು.
ಸೋಮವಾರ ಗಹನಗ್ ತಿಬರ್ ಪೋರೆ ಎಂಕುಲು ರಜೆ ಪಾಡ್ದಿತ್ತ. ಅಂಚದ ಸುಮಾರು ನೋಟ್ಸ್ ಪೆಂಡಿಂಗ್ ಇತ್ತಂಡು. ಬೊಕ್ಕ ಎಂಕ್ ಎಂಕ್ ಇತ್ತೆ ಟೈಮ್ ತಿಕ್ಕುಜಿ ಪಾಪ ಆಯ್ನೊಟ್ಟಿಗೆ ಕುಲ್ಲರಾಡ್ ಏನೋ ಗೊಬ್ಬರಾಡ್ ಪಾತೆರಾಡ್ ಪಾತೆರಂಡಲ ಓಕೆ, ಬಟ್ ಆಯ್ಗ್ ಎಂಕ್ ಟೀಚ್ ಮಲ್ಪರೆ ಪಂಡ ಆಯ್ಗ್ ಕಲ್ಪಾರೆ ಎಂಕ್ ಟೈಮೇ ತಿಕ್ಕೊಂದಿಜ್ಜಿ. ದಾಯೆ ಪಂಡ ಈ ಯೂಟ್ಯೂಬ್ ವೀಡಿಯೋ ಎಡಿಟಿಂಗ್ ಅತ್ತು ಇತ್ತೆ ಡ್ರಾಮಾ ಪ್ರಾಕ್ಟೀಸ್ ಕೂಡ ಎಕ್ಸ್ಟ್ರಾ ಅವು ಪೂರ ಆನಾಗ ಎಂಕ್ ಆಯ್ಗ್ ಆಯ್ನೊಟ್ಟಿಗೆ ಕುಲ್ಲೆರ್ಲ ಎಂಕ್ ಟೈಮ್ ತಿಕ್ಕೊಂದಿಜ್ಜಿ ಓದ್ಪಾರೆ. ಅಂಚಾದ್ ಇತ್ತೆ ಒಂಚೂರು ಟೈಮ್ ಇತ್ತಿನ ಗ್ಯಾಪ್ಡ್ ಯಾನ್ ಆಯ್ಗ್ ಓದ್ಪಾವೊಂದುಲ್ಲೆ. ಕೋಡೆ ಕಂದಿನ ಸೂಪು ರಡ್ಡ್ ಕಂದಿತ್ತೇರು. ಏತೆತ ಏತೆತನ ಪಂಡ 40 40ದ ರಡ್ಡ್ ತೊಟ್ಟೆ ಕಂದಿತ್ತೇರು ಸೂಪು ಮುಲ್ತುರ್ದು ದುರ್ಗಾರ್ದು. ಸೊ ಅವು ಜಾಸ್ತಿ ಆಂಡ್ ಎಂಕ್ಲೆಗ್. ಒಂಜಿ ತೊಟ್ಟೆಡೆ ಮಸ್ತ್ ಇತ್ತನು. ಸೊ ಒಂಜಿ ತೊಟ್ಟೆ ಎಂಕುಲು ದೀತದ ಫ್ರಿಜ್ ದೀತಿತ್ತ. ಇತ್ತೆನ ಬಯ್ಯಗ್ ಬೆಚ್ಚ ಮಲ್ತೊಂದುಲ್ಲೆ. ಇತ್ತೆ ಹಸ್ಬೆಂಡ್ ಬರ್ಪೆ ಪಂಡೇರು. ಅರೆಗ್ ಬೆರಿ ಬೇನೆ ಪಂಡ ಮೈಕೈ ಬೇನೆ ಕಮ್ಮಿ ಆತಿಜಿ. ಸೊ ಸೂಪ್ ಪರ್ಂಡ ಕರೆಕ್ಟ್ ಆಪುಂಡು ಪಂದ್ ಕೋಡೆ ಕಂದಿತ್ತೇರು. ಅಂಚ ಇಟ್ಟು ಒರಿನೆ ಇತ್ತೆ ಬೆಚ್ಚ ಮಲ್ತೊಂದುಲ್ಲೆ. ಹಾಯ್, ಏತು ಕ್ಯಾಲೆಂಡರ್ ಈ ಮುಜಿ ಮುಜಿ ಕ್ಯಾಲೆಂಡರ್ ಬತ್ತನ್. ಅಭಿ ಸೂಪ್ ಬೆಚ್ಚ ಅಲ್ತೆ ಚಲೋ ಅರ್ಪಣಾ ಚಳಿ ಕಂಚ. ಅಂದ್ ಆತಾ ಅಬೀರ್ ಮೀಲೆ. ಓಕೆ, ಒಂದು ಕೊದ್ದಿನ ಬಂದ್ ಮಲ್ಪನೆ. ಬೆಚ್ಚ ಬೆಚ್ಚ ಪರ್ಣ ಮಾತ್ರ ಒಂದು ಟೇಸ್ಟ್ ಬರ್ತೀನಿ. ಅದಕ್ಕೋಸ್ಕರ ನಾನು ಬೆಚ್ಚ ಮಲ್ತೀನಿ. ಪಾಪ ಹಸ್ಬೆಂಡಿಗೆ ಟೆಂಪ್ರೇಚರ್ ಚೆಕ್ ಮಲ್ತೇರು, ಲೋ ಫೀವರ್ ಉಂಡು. ಅಂಚದ ಮರ್ದು ಪೂರ ಪತ್ತೊಂದು ಬತ್ತೇರು. ಇತ್ತೆ ಚಳಿ ಅತ್ತೆ, ಅಂಚ ಆಪುಂಡು. ಓಕೆ, ಇತ್ತೆ ಯಾನ್ ಮುಲ್ಪ ಸೂಪ್ ಪಾಡೊಂದುಲ್ಲೆ. ಸೂಪ್ ಪಾಡ್ದು ಎಂಕುಲು ಎಂಕ್ 7 ಗಂಟೆಗೆ ಡ್ರಾಮಾ ಪ್ರಾಕ್ಟೀಸ್ ಉಂಡು. ಅಂಚಾದ್ ಪಾಪ ಎನ್ನ ಹಸ್ಬೆಂಡ್ ಬುಡ್ದು ಬೊಕ್ಕ ಯಾನ್ ತಿಕ್ಕುವೆ. ಓಕೆ, ಇತ್ತೆ ಇಲ್ಲಾಗ ಬತ್ತಿನ ಹತ್ರ ಬತ್ತದ ಚಪಾತಿ ಕೈಪೇರೆ ರೆಡಿ ಮಲ್ತೊಂದುಲ್ಲ. ಹಸ್ಬೆಂಡ್ ಬಂದಾಗ ಮಟನ್ ಕುರ್ಮ ಮಲ್ತೀನಿ. ಸೊ ಅಂಚ ಅದಕ್ಕೆ ಚಪಾತಿ ಲಾಯ್ಕ್ ಆಪುಂಡು ಬಂದು ಚಪಾತಿ ಕಂತೇರು ಹಸ್ಬೆಂಡ್. ಯಾನ್ ಪಂಡೆ ಚಪಾತಿ ಕಲ್ಲೆ ಪಂದ್. ಪಾಪರಿಗೆ ಹುಷಾರಿಜ್ಜಿ, ಜ್ವರ ಬರೋದುಂಡು ಮೆಲ್ಲ <laughs> ಮೆಲ್ಲ ಅದೋಟಿ. ಓಕೆ, ಒಂದು ಫ್ರೂಟ್ಸ್ ಕಂತ ನನಗೆ ಸುಮಾರು ಸಮಯ ಉಂಟು ಫ್ರೂಟ್ಸ್ ಜಲ್ಲೆ ಪಂಡ ಕನೇರ ಪುರ್ಸೋತಿಜ್ಜಿ, ಕನೇರ ನೆನಪಿಜ್ಜಿ, ಪುರ್ಸೋತತ್ತು ನೆನಪಿಜ್ಜಿ ಕನೇರೆ. ಅಂಚಾದ್ ಇನಿಲ ಇನಿ ನಾಟಕ ಎಂತು ಪೋಯೆ ತಲ್ಪರ್ದೆ ಪನ್ನಾಗ ಫ್ರೂಟ್ಸ್ ಪೂರ ಪತಂಬತ್ತ.
ಯಾನಿನಿ ಮಟನ್ ಕುರ್ಮ ಮಲ್ದೆ, ನಿಜವಾದ ಮಸ್ತ್ ಲಾಯ್ಕ್ ಆತಂಡ್. ಯಾನ್ ನಿಕ್ಲೆ ರೆಸಿಪಿ ಮಾತ್ರ ಶೇರ್ ಮಲ್ದಿಜಿ. ಮಸ್ತ್ ಆಯೆ ಎಂಚ ಮಲ್ದೇರು ಯೂಟ್ಯೂಬ್ ಒಂಜಿ ಶೆಫ್ ಅಂಚನೆ ಯಾನ್ ಮಲ್ದೆ. ಪಂಡ ಆಯ್ ಆರ್ ಮಲ್ದಿನ 1 ಕೆಜಿದ, ಯಾನ್ ಅರ್ಧ ಕೆಜಿದ ಒಂತೆ ಕ್ವಾಂಟಿಟಿ ಕಮ್ಮಿ ಮಲ್ತೆ. ಬೊಕ್ಕ ಆರು ಉಂಡತೆ ಮಸಾಲಾನ ಮಲ್ತ್ ಮಲ್ತೇನೆ. ಯಾನ್ ಮಟನ್ ಮಸಾಲ ಪಾಡ್ನಿ, ಆಂಡಲ ಮಸ್ತ್ ಲಾಯ್ಕ ಬೈದುಂಡು. ಹಸ್ಬೆಂಡ್ ಕೇನುಡ ಎಂಚ ಆತನ್ ಬಂದು. ಫಸ್ಟ್ ಟೈಮ್ ಮಲ್ತೀನಿ ಮಟನ್. ಬಣೆ ನಮಕ್ ಕನಪುಜದ, ನಮಕ್ ಶಕ್ತಿ ಇಜ್ಜಿ ಮಟನ್ ಕನ್ಪುನಾತ್. ಪಂಡ ಇನಿತ ಅರ್ಧ ಕೆಜಿ ಕಂತೀನಿ, ಎನ್ಮ ನೂದು ಕೊರ್ಂಡ ನಮ್ಮ ಇಡೀ ದಿನತ ಬೆಂದಿನ ಪೂರ ಐಕೆ ಪೋಪುಂಡು. ಅಂಚಾದ್ ಅರ್ಧ ಕೆಜಿ ಪಪ್ಪಾರ ಅಂಚಿ ಪೋ ಬಾಡಿಗೆ ಪೋತಿನ ಪತ್ತೊಂಬತ್ತೇರು. ಅಂಚಾದ್ ನಮ್ಮ ಮೀನು ಕಜಿಪು ಎಂಕ್ ಉಂದು ಪಂಡ ಎಡ್ಡೆ ಆಯ್ತಿಲ್ಲ, ಬೇಜಾರಾಪುಜಿ. ಮಟನ್ ಕಜಿಪು ಎಡ್ಡೆ ಆಯ್ತಿಲ್ಲ ಮನಸ್ಸು ಫೀಲ್ ಆಪುಂಡು. ದಾಯೆ ಪಂಡ ನನ ನನ ಏಪ ಕನ ಕಂದು ತಿನ್ಪಿನ ಪಂದ್. ಯಾ ಮಸ್ತ್ ಸಮಯ ಪನೊಂದುಲ್ಲೆ, ಇಂಚಾಂಡ್ಲ ಕಾಸು ಒಟ್ಟು ಮಲ್ತದಾಂಡ್ಲ ಮಟನ್ ಕಂದಲೇ ಬಂದು. ಅಂಚಾದ್ ಇನಿ ದಾದನ ಎನ್ನ ಹರಕೆ ಮೆರೆಗೆ ಕೇಂದುಂಡ ದೇವರಿಗೆ ಕೇಂದುಂಡ ಗೊತ್ತುಜ್ಜಿ, ಮಟನ್ ಬೈದುಂಡು. ಓಕೆ. ಓಕೆ, ಎಂಕ್ಲ ಚಪಾತಿ ತುಲೆ ರೆಡಿ ಆತನೆ. ಬೆಚ್ಚ ಬೆಚ್ಚ ಚಪಾತಿ ಒಂಜಿ ಪಾಡ್ಗ ಟೇಸ್ಟ್ ಮಲ್ತ್ ತೂಕ ಒಂಜಿ. ಅಬ್ಬಾ, ಬೆಚ್ಚ ಮೇ ನಕೊಣ ನೀನು. ಓಕೆ, ಮಟನ್ ಕುರ್ಮತುಲೆ ಕಲರ್ ನಿಕ್ಲೆಗ್ ಅಂಚ ತೋಜು, ಬಟ್ ಕಲರ್ ಲಾಯ್ಕ್ ಉಂಡು. ಕಲರ್ ನಿಕ್ಲೆ ಬೊಲ್ದು ಬೊಲ್ದು ತೋಜಾವೆ, ಕಲರ್ ಉಂಡವೆ. ಏ ವಾಟಿಯಾ. ಮಟನ್. ಓಕೆ, ಚಪಾತಿ ತಿನ್ಕ ಗಹನ, ಚಪಾತಿ ತಿನ್ಕ ಮಟನ್ ಕುರ್ಮದೊಟ್ಟಿಗೆ. ಅಬ್ಬಿ ಅಬ್ಬಿ. ಸೂಪರ್ ಸೂಪರ್ ಬಣ್ಣ ಸೂಪರ್.
ಚಪಾತಿ ಕೊರಚಿ.
ಅಮ್ಮ, ಎಣ್ಣೆ ಯಾನ್ ಬಾಡ್ಲಿ. ಅಂದು ಅಮ್ಮ. ಅಮ್ಮ, ಎಣ್ಣೆ ಯಾನ್ ಬಾಡ್ಲಿ.
ಅಂದೇ ವೆರಿ ಗುಡ್. ಒಂದೇ ಮಗ ಈಗ ಚೂರು ಬನ್ನಿ. ಚೂರು ಮಮ್ಮಿ ಪ್ರೀತಿ ಇಟ್ಕೊತೀನಿ. ಇಲ್ಲೇ ಪೀಸ್ ಮಲ್ದಿನಿ ನಾನು.
ಮೊಳಪಂತ್ರ ಕೋರಿ ಎಣ್ಣೆ.
ಈ ವ್ಲಾಗ್ ಏನು ಮಲ್ತೊಂದುಲ್ಲೆ. ಇಂಥವು ಇಲ್ಲಿ ವ್ಲಾಗ್ ಇಷ್ಟ ಲೈಕ್ ಕೊರ್ಲೆ, ಶೇರ್ ಮಾಡಲಿ, ಸಬ್ಸ್ಕ್ರೈಬ್ ಆಗಲಿ. ನಮಸ್ತೆ. ನೆಕ್ಸ್ಟ್ ಟೈಮ್ ಖಂಡಿತ ಏನು ಮಟನ್ ಮಸಾಲದ ರೆಸಿಪಿ ನಾನು ಕಂತೆರ್ಂಡ ಪನ್ನೆ ನಿಕ್ಲು ಕನ್ಯಾರೆ ಕಂತೆರ್ಂಡ ಶೇರ್ ಮಾಡ್ಪೆ. ಬಾಯ್.